ನಿರ್ದೇಶಕ ಹಾಗೂ ನಟ ರಿಷಬ್ ಶೆಟ್ಟಿ ಅವರಿಗೆ ಇತ್ತೀಚೆಗಷ್ಟೇ ರಾಷ್ಟ್ರ ಪ್ರಶಸ್ತಿ ಲಭಿಸಿದೆ. ಕಾಂತಾರ ಚಿತ್ರದ ಅಭಿನಯಕ್ಕಾಗಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಅವರು ಪಡೆದುಕೊಂಡಿದ್ದಾರೆ. ಕಾಂತಾರ ಸಿನಿಮಾದಿಂದ ದೇಶಾದ್ಯಂತ ಫೇಮಸ್ ಆಗಿರುವ ರಿಷಬ್ ಈಗ ಒಂದು ಹೇಳಿಕೆಯಿಂದ ಸಾಕಷ್ಟು ಚರ್ಚೆಗೆ ಕಾರಣವಾಗಿದ್ದಾರೆ. ಅತ್ಯುತ್ತಮ ನಟ ಪ್ರಶಸ್ತಿ ಘೋಷಣೆಯಾದ ಬಳಿಕ ತಮ್ಮ ನಿರ್ಮಾಣದಿಂದ ಪ್ರಮೋದ್ ಶೆಟ್ಟಿ ನಾಯಕರಾಗಿರುವ ಲಾಫಿಂಗ್ ಬುದ್ಧ ಸಿನಿಮಾದ ಪ್ರಮೋಷನ್ಗಾಗಿ ಯೂಟ್ಯೂಬ್ ವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಬಾಲಿವುಡ್ ಸಿನಿಮಾಗಳ ಬಗ್ಗೆ ಮಾತನಾಡಿದ್ದಾರೆ. ಸದ್ಯ ಈ ಹೇಳಿಕೆ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿದೆ. ಇಡೀ ಸಂದರ್ಶನದಲ್ಲಿ ಇದಿಷ್ಟು ಹೇಳಿಕೆ ಮಾತ್ರ ಸಾಕಷ್ಟು viral ಆಗ್ತಾ ಇದೆ. ಅಲ್ಲದೆ ರಿಷಬ್ ಶೆಟ್ಟಿ ನೀಡಿರುವ ಹೇಳಿಕೆ ಮೇಲೆ ಪರ ವಿರೋಧ ಚರ್ಚೆ ಆರಂಭವಾಗಿದೆ. ಅದರಲ್ಲೂ ಬಾಲಿವುಡ್ ಮಂದಿಯ ಕಣ್ಣನ್ನ ಕೆಂಪಗಾಗಿಸಿದೆ. ರಿಷಬ್ ಶೆಟ್ಟಿ ಸಂದರ್ಶನದ ವೇಳೆಯಲ್ಲಿ ಬಾಲಿವುಡ್ನಲ್ಲಿ ಭಾರತದ ಬಗ್ಗೆ ಕೇವಲವಾಗಿ ಕೆಟ್ಟದಾಗಿ ತೋರಿಸಿ ಅದನ್ನ ಕಲಾತ್ಮಕ ಸಿನಿಮಾಗಳು ಅಂತ ಹೇಳಿ ಹೊರಗಡೆ ಫೆಸ್ಟಿವಲ್ಗಳಿಗೆ ಹೋಗಿ ಪ್ರಶಸ್ತಿಗಳನ್ನ ಪಡೆದುಕೊಂಡು ಬಂದಿರೋದನ್ನ ಗಮನಿಸಿದ್ದೇನೆ. ನಮ್ಮ ದೇಶ ನಮ್ಮ ಹೆಮ್ಮೆ, ನನ್ನ ರಾಜ್ಯ ನನ್ನ ಹೆಮ್ಮೆ, ನನ್ನ ಭಾಷೆ ನನ್ನ ಹೆಮ್ಮೆ. ಹೀಗಿರುವಾಗ ನಾನ್ಯಾಕೆ ಅದನ್ನ ಪಾಸಿಟಿವ್ ಆಗಿ ತೋರಿಸಬಾರ್ದು? ನಮ್ಮಲ್ಲಿರುವ ಪಾಸಿಟಿವ್ ವಿಚಾರಗಳನ್ನ ಪಾಸಿಟಿವ್ ಆಗಿಯೇ ತೋರಿಸಬಹುದಲ್ಲ ಅಂತ ಹೇಳಿ ರಿಷಬ್ ಶೆಟ್ಟಿ ಹೇಳಿದ್ರು. ಅವರ ಈ ಹೇಳಿಕೆ ಈಗ viral ಆಗಿದೆ. ಕೆಲವರು ರಿಷಬ್ ಹೇಳಿಕೆಯನ್ನ ಬೆಂಬಲಿಸಿದ್ರೆ ಮತ್ತೆ ಕೆಲವು ಬಾಲಿವುಡ್ ಅಭಿಮಾನಿಗಳು ರಿಷಬ್ ವಿರುದ್ಧ ಕೆಂಡ ಕಾರಿದ್ದಾರೆ. ರಿಷಬ್ಗೆ ಹೊಟ್ಟೆ ಉರಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಬಾಲಿವುಡ್ ಸಿನಿಮಾಗಳಿಗೆ ಮಾತ್ರ ಬೇಡಿಕೆ ಇದೆ, ಕೆಲವು ಸೌತ್ ಇಂಡಿಯಾ ಸಿನಿಮಾದವರಿಗೆ ತಮ್ಮ ಭಾಷೆ ಮೇಲೆ ಅಂಧಾಭಿಮಾನ ಅಂತ ಕೆಲವರು ಟೀಕೆ ಮಾಡಿದ್ದಾರೆ. ಕಾಂತಾರ ಚಿತ್ರದಲ್ಲಿನ ಕೆಲವೊಂದು ಸೀನ್ಗಳನ್ನ ಉದಾಹರಿಸಿ ರಿಷಬ್ ಶೆಟ್ಟಿ ಅವರನ್ನ ಟೀಕೆ ಮಾಡಲಾಗ್ತಾ ಇದೆ. ಇನ್ನು ಕೆಲ ಮಂದಿ ರಿಷಬ್ ಶೆಟ್ಟಿ ಹೇಳಿದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಪರವಾಗಿ ಟ್ವೀಟ್ಗಳನ್ನ ಮಾಡ್ತಿದ್ದಾರೆ. ಈ ಪರ ವಿರೋಧ ಚರ್ಚೆಗಳು ಬೇರೆ ಆಯಾಮಗಳು ಪಡೆದುಕೊಳ್ತಾವೋ ಅಥವಾ ರಿಷಬ್ ಶೆಟ್ಟಿ ಈ ಕುರಿತು ಸಮಜಾಯಿಸಿ ನೀಡ್ತಾರೋ ಕಾದು ನೋಡ್ಬೇಕಿದೆ.